ಹಾಯ್ ಫ್ರೆಂಡ್ಸ್, Sushma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಒಂದು ಓಟ್ಸ್ ಮೀಲ್ ಮಾಡ್ತಾಯಿದ್ದೀನಿ. ವೆಯ್ಟ್ ಲಾಸ್ಗೆ ತುಂಬ ಚೆನ್ನಾಗಿರುತ್ತೆ, ನೀವು ಸಹ ಟ್ರೈ ಮಾಡಿ. ನಾನು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡ್ತಿದ್ದೀನಿ, ಹಾಗೆ ನಿಮ್ಮ ಜೊತೆನೂ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಓಟ್ಸ್ ಮೀಲ್ ಮಾ ನೋಡೋಣ. ಓಟ್ಸ್ ಮೀಲ್ಗೆ ನೋಡಿ, ಇಲ್ಲಿ ಓಟ್ಸ್ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜ, ಬಾದಾಮಿ ನಾಲ್ಕು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಹಾಲು ಇಟ್ಕೊಂಡಿದ್ದೀನಿ. ಈಗ ಇಲ್ಲೊಂದು ಬೌಲ್ ಇಟ್ಕೊಂಡಿದ್ದೀನಿ. ಬೌಲ್ಗೆ ನಾ ನಮಗೆ ಎಷ್ಟು ಹೇಳಿದಾರೋ ಅಷ್ಟು ಓಟ್ಸ್ ತೊಗೊಬೇಕು. ಒಂದು ನೂರು ಗ್ರಾಮ್ ಆಗೋಷ್ಟು ತೊಗೊಳ್ಳಿ. ಈಗ ನಾನು ನಾಲ್ಕು ಸ್ಪೂನ್ ತೊಗೊತಾ ಇದ್ದೀನಿ. ನಾಲ್ಕು ಸ್ಪೂನ್ ತೊಗೊಂಡು ಅದಕ್ಕೆ ಸ್ವಲ್ಪ ಇಲ್ಲಿ ಹಾಲು ಇಟ್ಕೊಂಡಿದ್ದೀನಿ ನೋಡಿ. ಈಗ ಹಾಲು ಹಾಕ್ಕೊಳ್ಳೋಣ ಅದಕ್ಕೆ. ಮತ್ತು ಹಾಲು ಹಾಕ್ಕೊಂಡು ಇಲ್ಲಿ ಇಕ್ಕಿರೋ ಅಂಥ ಎಲ್ಲ ಸೀಡ್ಸನ್ನು ಹಾಕ್ಕೊಬೇಕು ನಾವು ಹಾಲಿಗೆ. ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಎಲ್ಲ ಅದರಲ್ಲಿ ಹಾಕ್ಕೊಬೇಕು, ಮತ್ತು ಬಾದಾಮಿ. ಮತ್ತು ಇದಕ್ಕೆ ಸಕ್ಕರೆ ಮತ್ತು ಏನು ಹಾಕ್ಕೊಳ್ಳೋಂಗಿಲ್ಲ, ಬೆಲ್ಲ ಏನು ಹಾಕ್ಕೊಂಬಾರ್ದು. ನಮಗೆ ಬೇಕು ಅಂತಂದರೆ ನೀವು ಹನಿ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಬನಾನ ಯೂಸ್ ಮಾಡ್ಕೊಬೋದು, ಬಾಳೆಹಣ್ಣನ್ನು ಹಾಕ್ಕೊಬೋದು ಇದರಲ್ಲಿ ತಿನ್ನೋಕ್ಕೆ. ನೋಡಿ, ಈಸಿಯಾಗಿ ಒಂದು weight loss recipe oats ready ಆಯಿತು. ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಸ್ವಲ್ಪ ಫಸ್ಟ್ ಟೈಮ್ ತಿನ್ನೋಕ್ಕೆ ಸ್ವಲ್ಪ ಕಷ್ಟ ಅನ್ಸ್ಬೋದು. ಇನ್ನು ಮುಂದೆ ಮುಂದೆ ಹೋಗ್ತಾ ಓಟ್ಸ್ ರೆಸಿಪಿಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದೇ ಥರ ತಿನ್ನೋದಲ್ಲದೆ ಉಪ್ಪಿಟ್ಟು, ಚಪಾತಿ ಎಲ್ಲ ಯಾವ ಥರ ಮಾಡ್ಕೊಬೋದು ಅಂತ ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. Okay friends, bye.